ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯ ಲಿಂಗಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದೊಡ್ಡೇಗೌಡನ ದೊಡ್ಡಿ ಗ್ರಾಮದಲ್ಲಿ ಕೃಷಿ ಕೂಲಿಕಾರರು ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದಿಂದ ಪ್ರತಿಭಟನೆ ನಡೆಸಿದರು. ಹಲಗೂರು ಕೃಷಿ ಕೂಲಿಕಾರರ ವಲಯ ಸಂಸ್ಥೆಯ ಅಧ್ಯಕ್ಷರಾದ ಲಕ್ಷ್ಮೀರವರು ಮಾತನಾಡಿ, ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಓ ನಂದಿನಿರವರು ನಮ್ಮ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಪುಟ್ಟಮಾದುರವರು ಕೃಷಿ ಕೂಲಿಕಾರರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇತ್ತೀಚೆಗೆ ಸಿಇಓ ನಂದಿನಿರವರನ್ನು ಭೇಟಿ ಮಾಡಿ ಮಾತನಾಡುತ್ತಿದ್ದ ವೇಳೆ ಅವರನ್ನು ಅವಹೇಳನಕಾರಿಯಾಗಿ ನಿಂದಿಸಿರುವುದು ಸರಿಯಲ್ಲ. ಅದನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆ ನಡೆಸಿದ್ದೇವೆ. ಅಂದರೆ ಅವರು ನಮ್ಮ ಮಂಡ್ಯ ಜಿಲ್ಲೆಗೆ ಬೇಡ, ಅವರು ಮೊದಲು ಎಲ್ಲಿದ್ದರೂ ಅಲ್ಲಿಗೆ ಕಳಿಸಿ. ಅದಕ್ಕೆ ನಾವು "Go back, go back Nandini CEO" ಎನ್ನುವ ಮುಖಾಂತರ ಪ್ರತಿಭಟನೆ ನಡೆಸಿದ್ದೇವೆ ಎಂದು ತಿಳಿಸಿದರು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? Go back Nandini CEO madam. Go back Nandini madam. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಪುಟ್ಮ ಸರ್ ಅವರು ನಮ್ಮ ಕೃಷಿ ಕೂಲಿಗರ ಸಂಬಂಧಪಟ್ಟಂಗೆ, ನರೇಗಾ ಕೂಲಿಗೆ ಸಂಬಂಧಪಟ್ಟಂಥ ಮಾತನ್ನು ಆಡಲು ಹೋಗಿದ್ದಾಗ ಸಿಇಓ ಮೇಡಮ್ ಮುಂದೆ ಏಕವಚನದಲ್ಲಿ ನಮ್ಮ ಪುಟ್ಮ ಸರ್ ಅವ್ರನ್ನ ನಿಂದಿಸಿ ಮಾತಾಡಿರೋದು ಇದು ಖಂಡನೀಯ. ಇದು ತುಂಬ ನಮಗೆ ನೋವಾಗುವಂಥ ವಿಷಯ. ಇದು ನಮ್ಮ ಕೂಲಿಕಾರರಿಗೋಸ್ಕರ ಹೋರಾಟ ಮಾಡ್ತಿದ್ದಂಥ ನಮ್ಮ ರಾಜ್ಯ ಅಧ್ಯಕ್ಷರನ್ನ ಏಕವಚನದಲ್ಲಿ ಮಾತಾಡಿರುವುದು ನಮಗೆ ತುಂಬ ನೋವಾಗಿದೆ. ಮತ್ತು ಇನ್ನೊಂದು ಏನು ಅಂದರೆ, ನಾವು ತುಂಬಾ ನರೇಗಾದಲ್ಲಿ ಪೇಮೆಂಟು ಕಮ್ಮಿ ಆಗಿತ್ತು. 3 ತಿಂಗಳಿಂದ ಕೆಲಸನೇ ಕೊಟ್ಟಿರಲಿಲ್ಲ. ನಾವು ಅಹೋರಾತ್ರಿ ಧರಣಿ ಮಾಡಿ ನಾವು ಕೆಲಸ ತಗೋಬೇಕಾದಂಥ ಪರಿಸ್ಥಿತಿ ಬಂತು ಈ ಸಿಇಓ ಮೇಡಮ್ ಬಂದಂಥ ನಂತರದಲ್ಲಿ. ನಾವು ಮತ್ತೆ ಕೆಲಸ ಮಾಡಿದ್ದೀವಿ, ಪೇಮೆಂಟೇ ಕೊಡ್ತಾ ಇಲ್ಲ. ಮತ್ತು ಕೆಲಸ ತಗೊಬಿಟ್ರಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಎಚ್ ಬಸಪ್ಪರ ಆಗಿರ್ಬೋದು, ದಳವಾಯಿ ಕೋಡಳ್ಳಿ ಆಗಿರ್ಬೋದು, ಮತ್ತು ಇದು ನಮ್ಮ ಬ್ಯಾಡ್ರಳ್ಳಿ ಪಂಚಾಯಿತಿ ಆಗಿರ್ಬೋದು, ಈ ನಾಲ್ಕು ಪಂಚಾಯತಿನಲ್ಲೂ ಕಮ್ಮಿ ಪೇಮೆಂಟ್ ಹಾಕಿದ್ದಾರೆ. ಏನೇ ಕೇಳೋಕ್ಕೋದ್ರು ಎಲ್ಲ ಸಮಸ್ಯೆನೂ ಬಗೆಹರಿಸಿದ್ದೀವಿ ಅಂತ ದುರಹಂಕಾರದ ಮಾತನ್ನು ಆಡ್ತಾರೆ ವಿನಃ ಬಡವರ ಬಗ್ಗೆ ಕಾಳಜಿ ಇಲ್ಲದಂಥ ಈ ಸಿಇಓ ನಮಗೆ ಬೇಕಾಗಿರಲಿಲ್ಲ, ಬೇಕಾಗೂ ಇಲ್ಲ. ಇದು ನಮಗೆ ತುಂಬಾ ನೋವಾಗಿದೆ. ಬಡವ್ರ ಹೊಟ್ಟೆ ಮೇಲೆ ಕೂಲಿ ಕಾರ್ಮಿಕರು ಅನ್ನೋದನ್ನ ಒಂದು ಸ್ವಲ್ಪನೂ ಕಿಂಚಿತ ಇದಿಲ್ಲ. ಅವರು ಒಂದು ಮಹಿಳೆಯಾಗಿ ನಾವು ಸಾವಿರಾರು ಮಟ್ಟದಲ್ಲಿ ಮಹಿಳೆಯರು ಸೇರಿದ್ವಿ. ಸೇರಿದ್ರು ಕೂಡ ಅವ್ರಿಗೆ ಮಹಿಳೆಯವ್ರದ ಇದು ಕಾಳಜಿ ಇಲ್ಲ. ಮಹಿಳೆಯರ ಮೇಲಾಗಲಿ, ಕೂಲಿಕಾರ ಮೇಲಾಗಲಿ ಯಾವುದೇ ರೀತಿ ಕಾಳಜಿ ಇಲ್ಲ. ಅವ್ರು ಏನು ಅಂದರೆ, ನಾವು ಐಎಎಸ್ ಓದಿದ್ದೀವಿ, ನಾವು ಓದಿರೋದು ನಮ್ಗೆ ಅಧಿಕಾರ ಸಿಕ್ಕಿದೆ, ಅಧಿಕಾರ ಸಿಕ್ಕಿರೋದನ್ನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಲಕ್ಷ್ಮೀ ಕುಂತೂರು, ಮಹೇಶ್, ಪ್ರೇಮ, ದುಂಡಮ್ಮ, ನಿಂಗಮ್ಮ, ರತ್ನಮ್ಮ, ರಾಮು, ಮಂಟಯ್ಯ ಹಾಜರಿದ್ದರು.